ಶ್ರೀ ಶಾಂತಪ್ಪಣ್ಣ ಮಿರ್ಜಿ ಅರ್ಬನ್ ಕೋಆಪ್ ಬ್ಯಾಂಕ್ನ ವಾರ್ಷಿಕ ಸಾಮಾನ್ಯ ಸಭೆಗೆ ಚಾಲನೆ. ಶ್ರೀ ಶಾಂತಪ್ಪಣ್ಣ ಮಿರ್ಜಿ ಅರ್ಬನ್ ಕೋಆಪ್ ಬ್ಯಾಂಕ್ನ ಶೈಕ್ಷಣಿಕ ವರ್ಷದಲ್ಲಿ ಎರಡು ಪಾಯಿಂಟ್ ಇಪ್ಪತ್ತಾರು ಕೋಟಿ ರೂಪಾಯಿ ನಿವ್ವಳ ಲಾಭ ಗಳಿಸಿದೆ ಎಂದು ಬ್ಯಾಂಕಿನ ಅಧ್ಯಕ್ಷ ಮಹಂತೇಶ ಬಾತೆ ಹೇಳಿದರು. ಪಟ್ಟಣದ ಪರಟಿ ನಾಗಲಿಂಗೇಶ್ವರ ಸಭಾಭವನದಲ್ಲಿ ಶ್ರೀ ಶಾಂತಪ್ಪಣ್ಣ ಮಿರ್ಜಿ ಅರ್ಬನ್ ಕೋಆಪ್ ಬ್ಯಾಂಕ್ ಲಿಮಿಟೆಡ್ನ ಅರವತ್ತ ಐದನೇ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದ ಅವರು, ಹದಿಮೂರು ಸಾವಿರದ ನೂರ ಮೂವತ್ತ ನಾಲ್ಕು ಸದಸ್ಯರನ್ನ ನಮ್ಮ ಶಾಖೆ ಹೊಂದಿದೆ. ಒಂಬತ್ತು ಪಾಯಿಂಟ್ ಅರವತ್ತೆರಡು ಕೋಟಿ ರೂಪಾಯಿಗಳ ಷೇರು ಬಂಡವಾಳ ಹೊಂದಿದೆ. ನಲವತ್ತ ಎರಡು ಪಾಯಿಂಟ್ ಮೂವತ್ತೇಳು ಕೋಟಿ ನಿಧಿಗಳು, ಇನ್ನೂರ ಐವತ್ತ ಎಂಟು ಪಾಯಿಂಟ್ ಅರವತ್ತೆಂಟು ಕೋಟಿ ಠೇವು ಸಂಗ್ರಹವಾಗಿದೆ. ನೂರ ಎಪ್ಪತ್ತ ಒಂದು ಪಾಯಿಂಟ್ ಹತ್ತು ಕೋಟಿ ರೂಪಾಯಿ ಸಾಲ ವಿತರಣೆ ಮಾಡಲಾಗಿದೆ. ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಮೂವತ್ತಾರು ಕೋಟಿ ರೂಪಾಯಿ ಗುಂತಾವಣಿಗಳನ್ನು ಹೊಂದಿದೆ ಎಂದರು. ಜಿಲ್ಲೆಯಾದ್ಯಂತ ಹದಿನಾಲ್ಕು ಶಾಖೆಗಳನ್ನು ಹೊಂದಿದೆ. ಚಿಕ್ಕೋಡಿ ಸಹಕಾರ ಸಂಘದ ನಿರೀಕ್ಷಕರಾದ ಪ್ರಶಾಂತ್ ಅಣ್ಣಾ ಸಾಹೇಬ ಹಿಪ್ಪರಗಿ ಮಾತನಾಡಿ, ಶಾಂತಪ್ಪಣ್ಣ ಮಿರ್ಜಿ ಬ್ಯಾಂಕ್ ರಾಷ್ಟ್ರೀಕೃತ ಬ್ಯಾಂಕ್ಗಳಷ್ಟು ಎತ್ತರಕ್ಕೆ ಬೆಳೆಯಲಿ ಎಂದು ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ಅಮರನಾಥ ಬಸರಗಿ, ನಿರ್ದೇಶಕರಾದ ಯಶವಂತ ಮಿರ್ಜಿ, ಈರಪ್ಪ ಹಂಪಣ್ಣವರ, ಸಂಜಯ್ ಕುಮಾರ್ ಪಾಟೀಲ, ಮಹಾವೀರ ಪಾಟೀಲ, ಶ್ರೀಮತಿ ಮಾಲಾ ದೇಸಾಯಿ, ಸುರೇಶ್ ಗರ್ಬುಡೆ, ರವಿಕುಮಾರ್ ರೋಕ್ಡೆ, ಅಶೋಕ್ ದಾನ್ವಾಡೆ, ಅನಿಲ ಸದ್ಲಗೆ, ಮಹೇಶ್ ಲಡ್ಗೆ, ಜಿತೇಂದ್ರ ಸಾಂಗ್ಲೆ, ಮಹಾವೀರ ಮಿರ್ಜಿ, ಪೂಜಾ ಪಟ್ಟಣಗುಡೆ, ರಮೇಶ್ ದಾಮಣ್ಣವರ, ಅಜೀತ ಅಕ್ಕೂಳೆ, ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾದ ಬಸವರಾಜ ಪಾಟೀಲ, ಉದಯಕುಮಾರ ಮಾನೆ, ಸಚಿನ ಪಾಟೀಲ, ಶ್ರೀ ಶಾಂತಪ್ಪಣ್ಣ ಮಿರ್ಜಿ ಅರ್ಬನ್ ಕೋಆಪ್ ಬ್ಯಾಂಕ್ ಲಿಮಿಟೆಡ್ನ ಸರ್ವ ಸದಸ್ಯರು ಹಾಗೂ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಪ್ರಧಾನ ವ್ಯವಸ್ಥಾಪಕರಾದ ರಾಜೇಂದ್ರ ಒಂದುರೆ ವರದಿ ವಾಚನ ಮಾಡಿದರು. ಪೂರ್ಣಿಮಾ ಬಣಗರ ಕಾರ್ಯಕ್ರಮ ನಿರೂಪಿಸಿದರು. ಅನಸೂಯ ಪಾಟೀಲ ಸ್ವಾಗತ ಗೀತೆ ಹಾಡಿದ್ರು. ಮಹಾವೀರ ಮಿರ್ಜಿ ವಂದಿಸಿದ್ರು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರನ್ನ ಸನ್ಮಾನಿಸಲಾಯಿತು.